ಏನೇ ಸಕಲ ವಿದ್ಯೆ ಪಾರಂಗತೆ, ಇವತ್ತು ಬೆಳಗ್ಗೆನೆ ಊಟಕ್ಕೆ ಬಂದ್ಬಿಟ್ಟಿದ್ಯಾ?
ನಾನೇನು ತಿನ್ನೋಕ್ ಬಂದಿಲ್ಲ, ನಿಮ್ಗೆ ತಿನ್ಸೋಕ್ ಬಂದಿದ್ದೀನಿ.
ಅಮ್ಮ ತಾಯಿ, ನನಗೆ ನಿನ್ ದೋಸೆ ಬೇಡ, ಹನ್ಮಕ್ಕನ ಹೋಟ್ಲಿಗೆ ದುಡ್ಡು ಕೊಟ್ಟಿದ್ದೀನಿ, ನನಗೆ ಆ ದೋಸೆನೇ ಸಾಕು.
ಹ್ಮ್, ಇದು ಹನ್ಮಕ್ಕನ್ ದೋಸೆನೆ. ತಂದ್ಕೊಡೋರು ಯಾರೂ ಇಲ್ಲ ಅಂತ ನನ್ ಕೈಲಿ ಕೊಟ್ ಕಳ್ಸಿದ್ದಾರೆ, ತಗೊಳ್ಳಿ.
ನಿಜ ತಾನೆ?
ನಿಮ್ ಮಗು ಮೇಲಾಣೆ.
ನನ್ ಮಗನ ಮೇಲೆಲ್ಲ ಆಣೆ ಇಡ್ಬೇಡ, ಹೋಗು.
Thanks ಹೇಳಲ್ವಾ?
Thanks ಅಲ್ಲ, thanks.
Thanks thanks.
ಅಲ್ಲೂ ಬೇಡ ಬಾರೋ ಮೇಷ್ಟ್ರ ಹೇಳೋಣ.
ಏನ್ರೋ ಕಿತ್ತಾಡ್ಕೊಂಡ್ರೇನಾ?
ಇಲ್ಲ ಸರ್, ಇವ್ರ ಅಣ್ಣನ್ನ ಮಾವು ಟೋಪಿಲಲ್ಲಿ ಕಟ್ಟಾಯಿದ್ದಾರೆ ಸರ್, ಅದಕ್ಕೆ ಅಲಿತಾನ ಸರ್.
ಯಾಕೆ?
ನಿನ್ನೆ ರಾತ್ರಿ ಇವ್ರಮ್ಮ ಇವ್ರ ಅಣ್ಣನ್ಗೆ ಊಟ ಹಾಕ್ಲಿಲ್ವಂತೆ ಸರ್. ಅದಕ್ಕೆ ಬೆಳಿಗ್ಗೆ ಸ್ಕೂಲಿಗೆ ಬರ್ಬೇಕಾದ್ರೆ ಹೊಟ್ಟೆ ಹಸಿತು ಅಂತ ಹೇಳ್ಬಿಟ್ಟು ಮಾವಿನ ತೋಟದಲ್ಲಿ ಮಾವಿನ ಕತ್ ತಿಂತಾ ಇದ್ನಂತೆ ಸರ್. ಅಲ್ಲಿ ತೋಟ ಕಾಯೋರು ಅವನನ್ನ ಹೊಡೆದು ಮರ ಕಟ್ಟಾಕಿದಾರಂತೆ ಸರ್.
ಅವನ್ ಚಿಕ್ಕಮ್ಮಂಗೆ ಇದು ಹೇಳಿಲ್ವೇನಾ?
ಹೇಳಿದ್ವಿ ಸರ್, ಅದಕ್ಕೆ ಆಯಮ್ಮ ಅವನಲ್ಲೇ ಸಾಯ್ಲಿ ಬಿಡು ಅಂದ್ಲು ಸರ್.
ಸರಿ, ಆ ತೋಪ್ ಎಲ್ಲಿದೆ ತೋರಿಸಿ ಹೋಗೋಣ. ಸರಳ,
ಏನ್ ಮೇಷ್ಟ್ರೆ?
ಮಗು ಒಳಗಿದೆ, ಸ್ವಲ್ಪ ನೋಡ್ಕೊಳಮ್ಮ.
ಸರಿ ಮೇಷ್ಟ್ರೆ.
ಕಾಪಾಡಿ, ಅಯ್ಯೋ ಉರಿತಾ ಇದೆ ಉರಿತಾ ಇದೆ, ಕಾಪಾಡಿ ಕಾಪಾಡಿ, ಅಯ್ಯೋ ಅಮ್ಮ ಕಾಪಾಡಿ ಕಾಪಾಡಿ, ಯಾರ ಇದ್ರೆ ಕಾಪಾಡಿ ಅಮ್ಮ, ಅಯ್ಯೋ ಅಮ್ಮ.
ಏನು?
ಕಾಪಾಡಿ ಕಾಪಾಡಿ,
ನೀವಿಲ್ಲೇ ರೀ, ನನಗೆ ನೋಡ್ಕೊಂಡ್ ಬರ್ತೀನಿ.
ತಾಯಿ ಸಾರ್ ಸಾರ್ ಕಾಪಾಡಿ ಸಾರ್ ಸಾರ್.
ಏಯ್, ಯಾರನ್ನ ಕೇಳಿ ಬಂದ್ಯಾ ತೋಟಕ್ಕೆ?
ಗೇಟ್ನಲ್ಲಿ ಯಾರು ಇರಲಿಲ್ಲ, ನಾನೇ ಬಂದೆ.
ಕೇಳೋದಕ್ಕೆ ಇಲ್ಲಿದ್ದೀವಿ, ಒಳಗೆ ಯಾಕೆ ಬಂದೆ ಹೇಳು.
ಈ ಹುಡುಗನ್ನ ಬಿಡಿಸ್ಕೊಂಡೋಗಕ್ ಬಂದೆ.
ಇವನನ್ನ ನೀನ್ ಬಿಡಿಸ್ಕೊಂಡು ಹೋಗ್ಬಿಡ್ತೀಯಾ?
ನೋಡು.
ಅಯ್ಯೋ ಅಯ್ಯೋ ಉರಿತಾ ಇದೆ ಅಮ್ಮ, ಬೇಗ ಬಿಚ್ಚು ಬೇಗ ಬಿಚ್ಚು.
ಅಯ್ಯೋ, ಏನಾಯ್ತು ಸರ್? ಏನಾಯ್ತು ಸರ್? ನಂಜುಡ್ಡ, ನೀರ್ ತಗೊಂಡ್ ಬಾ.
ಸರಿ ಅಕ್ಕ. ಅಕ್ಕ, ನಿನಗೆ ಏಟು ಬಿಟ್ಟ?
ಆ ಇಲ್ವಲ್ಲ,
ಮತ್ತೆ ನಿನಗೆ ರಕ್ತ ಆಯ್ತಿತ್ತ? ಲೋ, ಅದ್ ಅಕ್ಕನ ರಕ್ತ ಅಲ್ವೋ, ಮೇಷ್ಟ್ರ ರಕ್ತ. ಮೇಷ್ಟ್ರ ಅಲ್ಲೆಲ್ಲ ಒರ್ಕೊಂಡಿದ್ರಲ್ಲ, ಅದಕ್ಕೆ ಅಲ್ಲೆಲ್ಲ ಮಾರ್ಕ್ ಆಗಿದೆ. ಅಕ್ಕ, ನೀರ್ ಹಾಕ್ಲಾ?
ಬೇಡ ಕಣೋ, ನೀರ್ ಹಾಕಿದ್ರೆ ಕಣ್ಬಿಟ್ಬಿಡ್ತಾರೆ,
ಯಾಕಕ್ಕ? ಅಯ್ಯೋ, ನಾನು ಬಳ್ಳಿ ತಾನೇ ನೀರ್ ಕಾಯಿಸಿದ್ದು.
ಜ್ಞಾನ ಬಂದ್ರೆ ಎದ್ದೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತು ಹೀಗೆ ಇರ್ಲಿ ಕಣೋ, ನೋಡ್ತಾನೆ ಇರೋಣ ಅನ್ಸುತ್ತೆ.
ಓಹೋ, ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಅಳಬೇಡ ಸುಮ್ನಿರೋ, ಅಳಬೇಡ. ಕಕ್ಕ ಮಾಡಿ ಒಂದಿನ ಆಗೋಯ್ತು. ಇದನ್ನಿಟ್ರೆ ಸಲೀಸ ಕಕ್ಕ ಬರುತ್ತೆ. ಸುಮ್ನಿರು, ಅಳಬೇಡ, ಅಳಬೇಡ ಮರಿ, ಅಳಬೇಡ, ಸುಮ್ನಿರು. ನನ್ ಚಿನ್ನ, ನನ್ ಮುತ್ತು. ಇವತ್ ನಿನಗೆ ಚೆನ್ನಾಗಿ ಕಕ್ಕ ಆಗೋದ್ರೆ ಬಿಸಿ ಬಿಸಿ ಅನ್ನ ಮಾಡಿ ಚೆನ್ನಾಗಿ ಕಿವಿಚಿ ಪುಟ್ಟ ಪುಟ್ಟ ತುತ್ತಿಟ್ಟು ತಿನ್ನಿಸ್ತೀನಿ. ಸುಮ್ನಿರು. ಹ್ಮ್ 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 ಏನಾಗೋದಿಲ್ಲ, ಸುಮ್ನಿರು. ಹ್ಮ್. ಓ ಅತ್ತೆ, ಯಾವಾಗ ಬಂದ್ರಿ? ಬನ್ನಿ ಒಳಗೆ.
ಅಮ್ಮ, ಅಯ್ಯೋ ಮಗಳೇ, ಇಂಥ ಗಂಡನ್ ಜೊತೆ ಸಂಸಾರ ಮಾಡೋದಿಕ್ಕೆ ಏಳು ಕೋಟಿ ಜನ್ಮ ಪುಣ್ಯ ಮಾಡಿರ್ಬೇಕು ಅಂತ ಗಳಿಗೆಗೊಂದ್ಸಲ ಹೇಳ್ತಾ ಇದ್ದಲ್ಲಮ್ಮ. ಅಂತ ಗಂಡನ್ ಜೊತೆ ಸಂಸಾರ ಮಾಡೋದಿಕ್ಕೆ ನೀನು ಕೊಟ್ಟಿಟ್ಟಿಲ್ವಲ್ಲ ತಾಯಿ, ಕೊಟ್ಟಿಟ್ಟಿಲ್ವಲ್ಲಮ್ಮ.
ಅಮ್ಮ ಸಾಕ್ ನಿಲ್ಸಮ್ಮ, ಬರ್ತಾನೆ ಅಳ್ತಾ ಬಂದ್ರೆ ಅವ್ರಿಗೆ ಕಷ್ಟ ಆಗಲ್ವಾ? ಸ್ವಲ್ಪ ತಡ್ಕೋ.
ಅಳದೆ ಇನ್ನೇನ್ ಮಾಡ್ಲೆ, ಇವ್ರು ಎಳೆ ಮಗುನಿಟ್ಕೊಂಡು ಪಡಬಾರ್ದ ಕಷ್ಟ ಪಡ್ತಾ ಇದ್ರೆ ನೋಡ್ಕೊಂಡ್ ಹೇಗಮ್ಮ ಸುಮ್ನೆ ಇರ್ಲಿ.
ಸುಮ್ನೆ ಅಳೋದ್ರಿಂದ ಕಷ್ಟ ಹೋಗಲ್ಲ, ಕಣ್ಣು ಒರ್ಸ್ಕೊಂಡು ಬಂದ್ ವಿಷಯ ಹೇಳು.
ಅತ್ತೆ ಕೂತ್ಕೊಳ್ಳಿ.
ಇಲ್ಲಪ್ಪ, ನಾವು ಬಂದ ಬಸ್ಗೆ ವಾಪಸ್ ಹೋಗ್ಬೇಕು. ಏನೂ ಇಲ್ಲ, ನಿಮ್ ಹತ್ರ ನಮ್ ಶಾಂತಿ ಮದುವೆ ವಿಷಯ ಮಾತಾಡೋಣ ಅಂತ ಬಂದೆ.
ಶಾಂತಿ ಮದುವೆನಾ? ನಿಶ್ಚಿತಾರ್ಥ ಆಗಿರ್ಬೇಕಲ್ಲ, ದುಡ್ಡೇನಾದ್ರೂ ಬೇಕಿತ್ತಾ?
ನಾನು ಅದಕ್ಕೆಲ್ಲಪ್ಪ ಬಂದಿದ್ದು. ನೀವಿಲ್ಲಿ ಮಗುನಿಟ್ಕೊಂಡು ಇಷ್ಟು ಕಷ್ಟ ಪಡ್ತಾ ಇರುವಾಗ ಇವಳನ್ನ ಯಾಕೆ ಇನ್ನೊಬ್ರು ಕೊಟ್ಟು ಮದುವೆ ಮಾಡ್ಬೇಕು ಅಂತ ಇವರಪ್ಪ ತುಂಬಾ ಕೊರಗ್ತಾ ಇದ್ದಾರೆ.
ನನಗೂ ಯಾಕೋ ಅವ್ರ ಮಾತೇ ಸರಿ ಅನಿಸ್ತು. ಅದಕ್ಕೆ ಇವಳು ನಿಶ್ಚಯ ಆಗಿದ್ ಮದುವೆನೂ ನಾ ಬೇಡ ಅನ್ಬಿಟ್ಟೆ. ನೀವು ಹ್ಞೂ ಅಂದ್ರೆ ಇವ್ರ ಅಪ್ಪ ಇಲ್ಲಿಗೆ ಬಂದು ನಿಮ್ಮಿಬ್ರು ಮದುವೆ ತಾರೀಕು ನಿಶ್ಚಯ ಮಾಡ್ತೀನಿ ಅಂತ.
ಶಾಂತಿ, ಇಲ್ಲಿ ಬಾಮ, ಮಗುನ್ ಸ್ವಲ್ಪ ಆಚೆ ಆಟ ಆಡ್ಸು.
ಬಾ ಚಿನ್ನ, ನೀ ನನ್ ರಾಜ ಅಲ್ಲ.
ನಮ್ಮ ಮತ್ತೇನೋ ಅಧಿಕಾರನ ನಿಮ್ಮ ಮೊಮ್ಮಗನ್ ಬಂದು ನೋಡೋದಕ್ಕೆ ಮಾತ್ರ ಉಪಯೋಗಿಸಿ. ಆದ್ರೆ ನಿಮ್ಮ ಅಳಿಯನಿಗೆ ಇನ್ನೊಂದು ಮದುವೆ ಮಾಡೋದಕ್ಕೆ ಉಪಯೋಗಿಸ ಆಗಿದ್ರೆ ದಯವಿಟ್ಟು ಈ ಮನೆ ವಸೂಲು ತುಳಿಬೇಡಿ.
ನೋಡಿ, ಕಠಿಣವಾಗಿ ಮಾತಾಡೋದಕ್ಕೆ ನಮಗೂ ಬರುತ್ತಪ್ಪ. ಏನು ನಿಮಗ್ ಒಳ್ಳೇದಾಗ್ಲಿ ಅಂತ ತಾನೇ ನಾವಿಷ್ಟು ದೂರ ಯೋಚನೆ ಮಾಡಿರೋದು. ನಿಮಗ್ ಯಾರ ಸಹಾಯನೂ ಬೇಡದೇ ಇರಬಹುದು, ಆದ್ರೆ ಒಂದ್ ಮಗು ಲಾಲ್ನೆ ಪಾಲನೆ ಮಾಡೋದಿಕ್ಕೆ ಒಂದ್ ಹೆಣ್ಣೆಂಗ್ಸು ಬೇಕೇ ಬೇಕಪ್ಪ. ನೋಡಿ, ನಿಧಾನವಾಗಿ ಯೋಚನೆ ಮಾಡಿ ಒಂದ್ ತೀರ್ಮಾನಕ್ಕೆ ಬಾಪ್ಪ. ನಾವು ಮತ್ತೆ ಬರ್ತೀವಿ.
ಬಾವಾ, ಬರ್ತೀವಿ.
ಹಾ, ಹೋಗ್ ಬಾಮ.
ಹ್ಮ್ ಹ್ಮ್
ಅಕ್ಕ, ಏನಕ್ಕ ಇದು? ಹುಡುಗಿಯಿಂದ ಹೆಂಗ್ ಸಾಗೋಗ್ಬಿಟ್ಟಿದ್ಯಾ?
ಈ ಸೀರೆಲಿ ನಾನ್ ಮದ್ವೆ ಹೆಣ್ತರ ಕಾಣ್ಸಲ್ವೇನ್ರೋ?
ಕಾಣದ ಮಿನ್ಸಾದಿಯ ನನಗೆ ವಯಸ್ಸು ಸಾಲಿಲ್ವಂತ ಹುಡುಕ್ತಾ ಇದ್ದೀನಿ.
ಏ, ಹಾಕ್ತೀನಿ ನೋಡು ಮೂತಿ ಮೇಲೆ.
ಸುಮ್ಮನೆ ತಮಾಷೆಕಕ್ಕ. ಏನಕ್ಕ ಇವತ್ತು ಈ ಸೀರೆ ಉಟ್ಕೊಂಡ್ಬಿಟ್ಟಿದ್ಯಾ? ಏನಾದ್ರೂ ಸಮಾಚಾರ ಇದೆಯಾ?
ಆ ಇದೆ, ನಾನಿವತ್ತು ಸೀದಾ ಮೇಷ್ಟ್ರತ್ರ ಹೋಗ್ತೀನಿ.
ಏನಿದೆ? ಹೋಗಿ
ನನ್ನ ಮದ್ವೆ ಆಗ್ರಿ ಅಂತ ಕೇಳ್ತೀನಿ.
ಮೇಷ್ಟ್ರ ಯಾಕೆ ನಮ್ಮೂರಲ್ಲಿ ಬೇರೆ ಯಾರು ಗಂಡ್ಸೆ ಕಂಡಿಲ್ಲ ನಿಂಗೆ? ನಾನ್ ಮದ್ವೆ ಆಗೋನು ಅಪ್ಪಟ ಚಿನ್ನ ಇದ್ದಂಗಿರ್ಬೇಕು, ಮೊದಲನೇ ಲಗ್ನ ಮೊದಲನೇ ಬೆಸ್ಕಂತೆಲ್ಲ ಆಡ್ತಿದ್ದೆ. ಹೋಗಿ ಹೋಗಿ ಆ ಸೆಕೆಂಡ್ ಹ್ಯಾಂಡ್ ಗಂಡನ್ ಮದ್ವೆ ಆಗ್ತಾ. ಥೂ.
ಹೌದು, ಮೇಷ್ಟ್ರಿಗೆ ಮದ್ವೆ ಆಗಿದ್ರು ಮಗು ಆಗಿದ್ರು ಅವರು ಅಪ್ಪಟ ಚಿನ್ನನೇ. ನೀವು ಹ್ಞೂ ಅಂದ್ರು ಸರಿ, ಹ್ಞೂ ಹ್ಞೂ ಅಂದ್ರು ಸರಿ, ನಾನು ಹೋಗಿ ಕೇಳೇ ಕೇಳ್ತೀನಿ. ಅಯ್ಯಯ್ಯೋ, ಯಾಕೆ ಚಿನ್ನ ಅಳ್ತಿದ್ಯಾ? ಯಾಕ್ ಸರ್ ಮಗುನ ಕಿತ್ಕೊಂಡ್ರಿ? ನಾನೇ ನಿಮ್ ಮಗುನ ಹೊತ್ಕೊಂಡು ಹೋಗಕ್ ಬಂದಿಲ್ಲ.
ಊಟನ ಕತ್ಕೊಂಡು ಹೋದವಳು ನನ್ನ ಮಗುನ ಕತ್ಕೊಂಡು ಹೋಗಲ್ಲ ಅನ್ನೋದು ಏನ್ ಗ್ಯಾರಂಟಿ?
ನಾನಷ್ಟು ಕೆಟ್ಟವಳಲ್ಲ ಸರ್.
ಕಳ್ಳರು ನಂಬುದ್ರು ಕುಳ್ರು ನಂಬಾರ್ದು ಅಂತ ದೊಡ್ಡವ್ರು ಹೇಳಿದ್ದಾರೆ. ನೀನ್ ಜಾಗ ಖಾಲಿ ಮಾಡು.
ಇವತ್ ನೀವು ಹೋಗು ಅಂದ್ರು ಹೋಗೋಳಲ್ಲ ನಾನು. ಹ್ಮ್,
ಯಾಕೆ ಇವತ್ತು ನಿನ್ ಮೈ ಮೇಲೆ ದೆವ್ವ ಬಂದಿದ್ಯಾ?
ದೆವ್ವ ಅಲ್ಲ, ಇನ್ನೊಂದ್ ಬಂದಿದೆ.
ಸಾಕು ಸಾಕು, ನುಲಿಬೇಡ.
ನಾ ಹೇಗ್ ಕಾಣಿಸ್ತಾ ಇದ್ದೀನಿ?
ನೀನ್ ಹಿಂಗೆ ಅಲ್ಲಾಡ್ತಿರೋ, ನಾನ್ ಮಗುನ ಮಲಗಿಸ್ಬಿಟ್ಟು ಬರ್ತೀನಿ. ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ, ಉಳುವಾಯಿ ಮಾರಿ ಮಸಣಿ ಕಣ್ಣಿಗೆ ಬೀಳದಂತೆ ಮಲಗವ, ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ. ಏನೇ ಕುಳ್ಳಿ, ಏನು?
ನನ್ನ ಮದ್ವೆ ಮಾಡ್ಕೋತೀರಾ? ನೀವು ನನ್ನ ಕಟ್ಕೊಂಡ್ರೆ ನಿಮ್ಮನ್ನ ನನ್ ಕಣ್ಣೊಳಗಿಟ್ಕೊಂಡು ನೋಡ್ಕೋತೀನಿ.
ಮಗು ಪಕ್ಕದಲ್ಲಿ ಬಿಸ್ಕೆಟ್ ಪ್ಯಾಕೆಟ್ ಇದೆ, ಅದನ್ನ ತಿನ್ಬಿಟ್ಟು ಅಲ್ಲೇ ಹಾಲಿನ ಬಾಟ್ಲಿ ಇಟ್ಟಿದ್ದೀನಿ, ಅದನ್ನ ಕುಡಿದ್ಬಿಟ್ಟು ಮಕ್ಕಳ ಜೊತೆ ಮರಕೋತಿ ಆಟ ಆಡೋಗು. ಮದುವೆ ಅಂತೆ ಮದುವೆ, ಸೀರೆ ಉಡಕ್ ಬರಲ್ಲ ಇವ್ರಿಗೆಲ್ಲ ಮದುವೆ.
ನಾನ್ ತಮಾಷೆಗೆ ಹೇಳಿಲ್ಲ ಸರ್, ಚೆನ್ನಾಗಿ ಯೋಚನೆ ಮಾಡಿನೇ ಹೇಳ್ತಾ ಇದ್ದೀನಿ. ಹಾ,
ದಯವಿಟ್ಟು ತಲೆಗೆ ಕೈ ಹಾಕ್ಬೇಡಮ್ಮ, ನೀನ್ ಇಲ್ಲಿಂದ ಹೋದ್ರೆ ಅದೇ ನಂಗೆ ದೊಡ್ಡ ಮದುವೆ. ಹೊರಡಿಲ್ಲಿಂದ ಹೊರಡು.
ನೀವು ನನ್ನ ಕಟ್ಕೊಂಡ್ರೆ ನಿಮ್ಗೆ ಕಷ್ಟ ಎಲ್ಲ ಇರುತ್ತಾ? ನಿಮ್ ಬಟ್ಟೆ ಒಗಿತೀನಿ, ನಿಮ್ ಮಗುನ್ ನೋಡ್ಕೋತೀನಿ, ನಿಮ್ಗೆ ಏನೇನ್ ಬೇಕು ಎಲ್ಲ ಮಾಡ್ತೀನಿ, ಬಡಿಸ್ತೀನಿ, ತಿನ್ಸಂದ್ರೆ ತಿನ್ನಿಸ್ತೀನಿ.
ವಯಸ್ಸಿಗೆ ಬಂದಿರೋ ಹೆಣ್ಣು ಒಬ್ಬ ಮದುವೆ ಆಗಿರೋ ಗಂಡ್ಸ್ ಜೊತೆ ಈಗ ಮಾತಾಡ್ತಿದ್ಯಲ್ಲ, ನಿನಗೆ ನಿಮ್ಮ ಮನೆಯವ್ರ ಭಯ ಇಲ್ಲ ಅಂತ ಕಾಣುತ್ತೆ.
ನಿಮ್ಗೆ ಹೆಂಡತಿ ಸತ್ತೋಗಿದಾರಲ್ಲ, ಇನ್ ಭಯ ಯಾಕೆ?
ಹ್ಞೂ, ನಿನ್ನ ನಾಚಿಕೆ ಆಗಲ್ಲ ನಿನಗೆ?
ಅದನ್ ಬಿಟ್ಟು ಬಂದೆ ಕೇಳ್ತಾ ಇರೋದು. ಆ
ನೋಡು, ಮರ್ಯಾದೆಯಾಗಿ ಇಲ್ಲಿಂದ ಹೋಗ್ಬಿಡು.
ನೀವು ಹೂ ಅನ್ನೋವರೆಗೂ ನಾನು ಹೋಗಲ್ಲ.
ನೋಡಮ್ಮ ಆಗಲ್ಕಾಯಿ, ನಾನ್ ಎರಡನೇ ಮದುವೆ ಆಗಲ್ಲ. ಒಂದು ವೇಳೆ ಆದ್ರೂ ಈ ಜನ್ಮದಲ್ಲಿ ನಿನ್ ಮಾತ್ರ ಆಗಲ್ಲ. ಆದ್ರಿಂದ ಬಾಯಿ ಮುಚ್ಕೊಂಡು ಹೋಗು.
ಎರಡ್ ದಿವಸ ಟೈಮ್ ಕೊಡ್ತೀನಿ, ಚೆನ್ನಾಗಿ ಯೋಚನೆ ಮಾಡಿ ಹೇಳಿ.
ಹ್ಮ್, ಬಟ್ಟೆ ಒಗೆಯೋದಕ್ಕೂ ಬಿಡೋದಿಲ್ಲ. ನಮಸ್ಕಾರ ಮಾಡಮ್ಮಂಗೆ, ನಮಸ್ಕಾರ ಮಾಡು. ಹಾ,
ಏನ್ರಿ, ನಾನೊಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ತಾನೇ?
ತಪ್ಪು ತಿಳ್ಕೊಳ್ಳೋ ಅಂಥದ್ದು ನೀನೇನೇ ಕೇಳ್ತೀಯ?
ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂತ ಹೇಳಿ, ಆಮೇಲೆ ನಾನು ಕೇಳ್ತೀನಿ.
ಸರಿ, ನೀನ್ ಕೇಳು. ನೀನೇನ್ ಕೇಳಿದ್ರು ನನ್ಗಿಷ್ಟಾನೆ.
ಒಂದ್ ವೇಳೆ ನಾನ್ ಸತ್ತೋದ್ರೆ
ಗೀತಾ,
ನೀವು ಬೇರೆ ಮದುವೆ ಆಗಲ್ಲ ತಾನೆ?
ಅಂಥದ್ದೆಲ್ಲ ಏನಾಗಲ್ಲ ಸುಮ್ಮನೆ. ಯಾಕೆ ಸುಮ್ಮನೆ ಇಂಥದ್ದೆಲ್ಲ ಮಾತಾಡ್ತೀಯ? ನಿನ್ ಜೀವ ಯಾವಾಗ್ಲೂ ನನ್ನ ಉಸಿರಿನಲ್ಲಿರುತ್ತೆ. ಅದು ನಾನು ಯಾವತ್ತೂ ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋದಿಲ್ಲ. ಸರಳ, ಇಲ್ಲಿ ಬಾಮ, ಒಳಗ್ ಬಾಮ.
ಏನ್ ಮೇಷ್ಟ್ರೆ?
ಇವತ್ತು ನನ್ನ ಹೆಂಡತಿ ತಿಥಿ, ಈ ಸೀರೆ ತಗೊಮ್ಮ. ನೀನು ನಿನ್ ಗಂಡ ಇವತ್ತು ಇಲ್ಲಿಗೆ ಊಟಕ್ಕೆ ಬಂದ್ಬಿಡಿ.
ಸರಿ ಮೇಷ್ಟ್ರೆ.
ಹ್ಮ್
ಏನೇ ಕುಂಬಳಕಾಯಿ ಕುಳ್ಳಮ್ಮ, ಅವತ್ತು ಊಟ ಕತ್ಕೊಂಡು ಹೋದೆ, ಇವತ್ತೇನ್ ಕತ್ಕೊಂಡು ಹೋಗಕ್ ಬಂದಿದ್ಯಾ?
ನಿಮ್ಮನ್ನೇ ನಿಮ್ಮನ್ನೇ ಮದ್ವೆ ಆಗ್ಬೇಕು ಅಂತ ಮನಸ್ಸಿನಲ್ಲೇ ನೆನೆಸ್ಕೊಂಡು ದೇವರ ಹೂವಿನ ಬುಟ್ಟಿಯಿಂದ ಹೂ ತೆಗೆದ್ನಾ ಬಿಳಿ ಹೂ ಬಂತು ಅಂದ್ಕೊಂಡ್ ಹಾಗೆ ಆಗತ್ತೆ ಹೋಗು ಅಂದ್ರು ಐನೋರು.
ಹಾ, ಧಾರಾವಾಹಿ ಕತೆ ತರ ದಿವ್ಸಕ್ಕೆ ಒಂದ್ ಸೀನ್ ಕ್ರಿಯೇಟ್ ಮಾಡ್ಕೊಂಡ್ ಬರ್ತೇನೆ. ಹಾ, ಆಯ್ ಕುಳ್ಳಿ, ಕಳ್ಳಿ ತರ ನುಗ್ಬಿಟ್ಟು ಮಳ್ಳಿ ತರ ಆಡ್ತೇನೆ. ನನ್ ಕೋಪ ನೆತ್ತಿಗೆ ಇರೋ ಅಷ್ಟರಲ್ಲಿ ಹೆಂಗ್ ಬಂದು ಹಂಗ್ ಹೊರಟೋಗು.
ಈ ಮಗು, ಆ ದೇವ್ರು, ಸತ್ತಿರೋ ನಮ್ಮ ಅಕ್ಕ, ಈ ಮೂವರ್ ಮೇಲೆ ಸತ್ಯ ಮಾಡಿ ಹೇಳ್ತೀನಿ, ನೀವು ನನ್ ಕಟ್ಕೊಳ್ಳಿಲ್ಲ ಅಂದ್ರೆ ನಾನ್ ಸತ್ತು ಹೋಗ್ತೀನಿ.
ಅಬ್ಬಾ, ಮೊದ್ಲ ಕೆಲ್ಸ ಮಾಡು. ನೀನ್ ಸತ್ರೆ ಅದಕ್ಕಿಂತಲೂ ಇನ್ನೇನ್ ಖುಷಿ ಇದೆ? ನಾನೇ ತಿರುಪ್ತಿಗೆ ಹೋಗಿ ಗುಂಡೋಡ್ಸ್ಕೊಂಡ್ ಬಂದ್ಬಿಡ್ತೀನಿ, ಒಂದು ಪೀಡೆ ತಲುಕ್ತು ಅಂತ. ಹೋಗಲೇ.
ಇಲ್ಲಿ ನೋಡಿ ಸರ್, ನಿಮ್ ಕಷ್ಟ ನೋಡಿ ನನ್ಗೆ ನಿಮ್ ಮೇಲೆ ಇಷ್ಟ ಆಯ್ತೆ ಹೊರತು ನಿಮ್ ಮೂತಿ ನೋಡಲ್ಲ, ನಿಮ್ ಅಂದ ಚಂದನೂ ನೋಡಲ್ಲ. ಹುಟ್ಟದಾಗಿಂದಲೂ ನನ್ ಯಾವ್ದಕ್ಕೂ ಯಾರ ಮುಂದೆನೂ ಕಣ್ಣೀರಿಟ್ಟಿಲ್ಲ. ಈಗ ಮೊದಲನೇ ಸಾರಿ ನಿಮ್ ಎದುರಿಗೆ ನಿಂತ್ಕೊಂಡು ಕಣ್ಣೀರಿಡ್ತಾ ಇದ್ದೀನಿ. ನನ್ನ ಆಸೆ ಯಾಕೆ ಪೂರ್ತಿ ಆಗಲ್ಲ, ನಾನು ನೋಡ್ತೀನಿ.
Right right.
ಚೇರ್ಮನ್ರೇ ಚೇರ್ಮನ್ರೇ, ಸಿಟಿಯಿಂದ ಒಂದು ಹುಡುಗಿ ನಿಮ್ಮ ನೋಡಕ್ ಬಂದವಳೆ.
ಹುಡುಗಿನ? ಏನಂತೆ?
ಚೇರ್ಮನ್ರು ನೋಡ್ಬೇಕು ಅಂದ್ಲು, ನಾನೇ ಜೊತೆಯಾಗಿ ಕರ್ಕೊಂಬಂದ್ಬಿಟ್ಟೆ.
ಬಾ ಯಾಕೋ ಹಂಗ್ ತೆಗಿತಿದ್ಯಾ?
ಹಂಗವಳೆ ದಣಿ, ಹಂಗವಳೆ. ಚೇರ್ಮನ್ರು ಚೇರ್ಮನ್ರು.
ನಮಸ್ಕಾರ.
ನಮಸ್ಕಾರ,
ತಪ್ಪಾಗಿ ತಿಳಿಬೇಡಿ, ನೀವು ಯಾರು ಏನು ಅಂತ ನನಗೆ ಗೊತ್ತಿಲ್ಲ.
ನನ್ನ ಹೆಸರು ಸಿಲ್ಕ್.
ಮೈಸೂರ್ ಸಿಲ್ಕಾ?
ಹೇ,
ಆಹಾ,
ಈ ಊರಿನ ಸ್ಕೂಲ್ಗೆ ಇನ್ನೊಂದು ಟೀಚರ್ ಬೇಕು ಅಂತ ಬರ್ದು ಹಾಕಿದ್ರಲ್ಲ, ನನ್ನ ಈ ಊರಿಗೆ ಟೀಚರ್ ಆಗಿ ಪೋಸ್ಟ್ ಮಾಡಿದ್ದಾರೆ.
ಹೌದು.
ಲೇಡಿ ಟೀಚರಾ?
ಹೌದು.
ಬನ್ನಿ, ಒಳಗ್ ಬನ್ನಿ, ಬನ್ನಿ.
ಆ ಈ ಊರಲ್ಲಿ ನಾನಿರೋದಕ್ಕೆ ಒಂದು ಮನೆ ಬೇಕಿತ್ತು.
ನೀವೇನು ಯೋಚನೆ ಮಾಡಬೇಡಿ, ಅದನ್ನೆಲ್ಲ ನಾನ್ ನೋಡ್ಕೋತೀನಿ. ಕಾಫಿ ಕುಡಿತೀರಾ?
ಹ್ಮ್.
ಪಾನ್ಕ ಕುಡಿತೀರಾ? ನೀವೇನಾದ್ರೂ ಕುಡೀರಿ. ಬನ್ನಿ ಬನ್ನಿ.
ಹಾ ಕುಡ್ಸಪ್ಪ ಕುಡ್ಸು. ಹೋದ್ ವರ್ಷ ನಾನ್ ಚೇರ್ಮನ್ ಆಗಿದ್ದೆ, ಆಗ ಇವಳು ಬರ್ಲಿಲ್ಲ. ಈಗ ಅವ್ರು ಕರೀತವ್ರೆ, ಹೋಗು ಹೋಗು. ಹಾ ಇಡ್ರಪ್ಪ ಅವಳು ಸೂಟ್ ಕೇಸ್ನ.
ತಕೊಳ್ಳೋಣ.
ಹೊತ್ಕೊಂಡ್ ಬರೋರ್ ನಾವು, ಕರ್ಕೊಂಡ್ ಹೋಗೋರ್ ಇವ್ರು. ಹಾ ನಡ್ರಿ ನಡ್ರಿ.
ನಡ್ರಪ್ಪ ಹೋಗೋಣ, ನಡೀರಿ ನಡೀರಿ ನಡೀರಿ.